ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನು ನಿಮ್ಮ ಆಶಾ ದಿವಾಕರ್. ಫ್ರೆಂಡ್ಸ್, ಈ ಪೂಜೆ ಏನಂದರೆ ನಾವು ಗೃಹ ಪ್ರವೇಶ ಮಾಡಿಬಿಟ್ಟು 48 ಡೇಸ್ ಆಗಿತ್ತು. ಸತ್ಯನಾರಾಯಣ ಪೂಜೆ ಅಲ್ವಾ, ಪೂಜೆ ಎಲ್ಲ ಮಾಡಿಸಿದ್ವಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು 48 ಡೇಸ್ ಆದಮೇಲೆ ಗುರುಗಳು ಹೇಳಿದರು, 48 ಡೇಸ್ ಆದಮೇಲೆ ನೀವು ಏನೋ ಚಿಕ್ಕದ ಪೂಜೆ ಮಾಡ್ಕೊಳ್ಳಿ, ಬಟ್ ನೀವೇ ಮಾಡ್ಕೊಬೋದು, ಇಲ್ಲಾಂದರೆ ನಾನೇ ಮಾಡಿಕೊಡ್ತೀನಿ ಬಂದು ಅಂತ ಹೇಳಿದರು. ನಮ್ಮ ಹಸ್ಬೆಂಡ್ ಹೇಳಿದರು ಗುರುಗಳ ಹತ್ರನೇ ಮಾಡಿಸೋಣ ಅಂತ. ಯಾಕಂದರೆ ಪಾಯದ ಪೂಜೆಯಿಂದ ನಮ್ಮ ಗೃಹ ಪ್ರವೇಶದ ಪ್ರತಿಯೊಂದು ಪೂಜೆ ತನಕ ಗುರುಗಳೇ ಮಾಡಿರೋದು. ಯಾಕಂದರೆ ನಾವು ಇಲ್ಲಿಗೆ ಬಂದಲ್ಲಿಂದ ಏನು ಪೂಜೆ ಇದ್ದರೂ ಗುರುಗಳಿಗೆ ಹೇಳೋದು. ಹಾಗೆ ನೋಡ್ಬೋದು ನೀವು, ದೇವರ ಅಲಂಕಾರ ಸಹಿತ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಪೂಜೆನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಯಾವ ಚಿಕ್ಕ ಪೂಜೆಯಲ್ಲಿ ನಾವು ಗುರುಗಳನ್ನೇ ಕರಿತೀವಿ ಫ್ರೆಂಡ್ಸ್. ನೋಡಿ, ಅಲಂಕಾರನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಮತ್ತು ನಾವು ಲಗ್ಗೆರೆಯಿಂದ ರಾಜೇಶ್ವರಿ ಅಮ್ಮ ಅಂತ ಕರೆಸಿದ್ವಿ.
ಫ್ರೆಂಡ್ಸ್, ಇದು ರಾಜೇಶ್ವರಿ ಅಮ್ಮ ಲಗ್ಗೆರೆಯಲ್ಲಿ ಗ್ರಾಮ ದೇವತೆ ಆಗಿತ್ತು. ಬಟ್ ನಾವು ಅಲ್ಲಿ ಇದ್ದಿದ್ದರಿಂದ ನಾವು ಕರೆಸಿದ್ವಿ. ಫ್ರೆಂಡ್ಸ್, ನಾವು ಸಾಟರ್ಡೆ ಕರ್ಕೊಬಂದಿದ್ದು, ಒಂದೇ ನೈಟ್ ಇಲ್ಲೇ ಇತ್ತು ಫ್ರೆಂಡ್ಸ್ ದೇವರು. ನೆಕ್ಸ್ಟು ಸಂಡೇ, ಇದು ಸಂಡೇ ನಾವು ರಿಟರ್ನ್ ಕಳಿಸ್ಕೊಡ್ತಾ ಇದ್ವಿ ಫ್ರೆಂಡ್ಸ್. ನೀವು ನೋಡ್ಬೋದು, ದೇವರು ಅದು ರಿಟರ್ನ್ ಕಳ್ಸೋಕ್ಕದೇ ಗಾಡಿ ಮೇಲೆ ಕೂರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಒಂದು ಚಿಕ್ಕ ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you friends.